Tejaswi Jugari Cross cinema ರೂಪದಲ್ಲಿ ಬರಲಿದೆ. ಅದರ ಟೈಟಲ್ ಟೀಸರ್ ಕೂಡ ಬಿಡುಗಡೆಯಾಗಿದೆ. ಇದು ಎಲ್ಲರೂ ನೋಡಲೇಬೇಕಾದ ಸಿನಿಮಾ. ಯಾಕೆ ಅಂತ ಈ ಕಾದಂಬರಿಯ ಹತ್ತು ಪ್ರಮುಖ ಅಂಶಗಳನ್ನು ಇಲ್ಲಿ ಹೇಳುವೆ. ಸಿನಿಮಾಗೆ ಅಂತ ಹೇಳಿ ಮಾಡಿಸಿದ ಹಾಗೆ ರೋಚಕ ಕಥೆಯುಳ್ಳ ಕಾದಂಬರಿ ಇದು. ಓದುವಾಗಲೂ ಕಣ್ಣ ಮುಂದೆ ಚಿತ್ರಗಳು ಬಂದು ಹೋಗುತ್ತಿರುತ್ತವೆ. ಇದರಲ್ಲಿ ಸಾಹಸ, ಪತ್ತೆದಾರಿ ಮತ್ತು ಸಾಮಾಜಿಕ ವಿಮರ್ಶೆಯ ಅಂಶಗಳು ಸಂಯೋಜನೆಗೊಂಡಿವೆ. ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಎನ್ನಬಹುದು. ರೈತ ದಂಪತಿಗಳಾದ ಸುರೇಶ ಮತ್ತು ಗೌರಿ ಅವರ ಸುತ್ತ ಕತೆ ಹೆಣೆಯಲ್ಪಟ್ಟಿದೆ. ಏಲಕ್ಕಿ ಮೂಟೆಯನ್ನು ಮಾರಲು ಹೊರಡುವಾಗ ಅವರಿಗೆ ಗೊತ್ತಿಲ್ಲದಂತೆ ಅವರು ಭೂಗತ ಜಗತ್ತಿನ ಚಕ್ರವ್ಯೂಹದೊಳಗೆ ಸಿಲುಕಿಕೊಳ್ತಾರೆ. ಸರಳ ಮತ್ತು ನಿಷ್ಕಪಟ ರೈತರು ಸಮಾಜದ ಕೆಟ್ಟ ವ್ಯವಸ್ಥೆಯೊಳಗೆ ಹೇಗೆ ಒದ್ದಾಡುತ್ತಾರೆ ಎಂಬುದರ ಚಿತ್ರಣ ಇಲ್ಲಿದೆ. ಕಾದಂಬರಿಯ ಸಂಪೂರ್ಣ ಘಟನಾವಳಿಗಳು ಕೇವಲ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಯಲ್ಲಿ ನಡೆಯುತ್ತವೆ. ಯಾರಿಗೂ ಗೊತ್ತಿಲ್ಲದ ರಹಸ್ಯ ಪಾಕೆಟನ್ನು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ತಲುಪಿಸುವ ಈ ರೈತ ದಂಪತಿಗಳ ನಿರ್ಧಾರದಿಂದ ಆರಂಭವಾಗುವ ಕತೆ ಮುಂದುವರೆದಂತೆ ಈ ದಂಪತಿಗೆ ಪಾಕೆಟ್ಟಿನ ಹಿಂದಿರುವ ರಹಸ್ಯ, ಅದರ ಅಪಾಯಕಾರಿ ಪರಿಣಾಮಗಳು ಮತ್ತು ಕ್ರಿಮಿನಲ್ ಲೋಕದ ನಂಟುಗಳ ಬಗ್ಗೆ ತಿಳಿಯುತ್ತದೆ. Tejaswi ನಿರೂಪಣೆ ಬಹಳ ರೋಚಕ ಮತ್ತು ವೇಗವಾಗಿದೆ. ಓದುಗರಿಗೆ ಕಾದಂಬರಿಯ ಓದು ಸಹ ಸಿನಿಮಾ ನೋಡಿದ ಅನುಭವವನ್ನೇ ನೀಡುತ್ತದೆ. ಕಥೆಯು ಮುಖ್ಯವಾಗಿ ಮಂಗಳೂರು ಬೆಂಗಳೂರು ರಸ್ತೆಯಲ್ಲಿರುವ Jugari Cross ಮತ್ತು ದೇವಪುರ ಪ್ರದೇಶಗಳ ಹಿನ್ನೆಲೆಯಲ್ಲಿ ನಡೆಯುತ್ತದೆ. ಆದರೆ ಇಲ್ಲಿ Jugari Cross ಎಂಬುದು ಒಂದು ಕಾಲ್ಪನಿಕ ಪ್ರದೇಶ. ಕತೆ ಕಾಲ್ಪನಿಕ ಪ್ರದೇಶದಲ್ಲಿ ನಡೆದರೂ ಓದುತ್ತಿರುವಾಗ ಹಾಗೆ ಭಾಸವಾಗುವುದಿಲ್ಲ. ಓದುಗನನ್ನ ಕತೆ ಆವರಿಸಿಕೊಂಡು ಅದರ ಒಂದು ಭಾಗವೇ ಆಗುವಂತೆ ಮಾಡುತ್ತದೆ. ಇದು ಪರಸ್ಪರ ವಿರುದ್ಧವಾದ ಅಂಶಗಳನ್ನು ಕೂಡಿಸಿ ಒಂದು ಸುಸಂಬದ್ಧ ಕಥೆಯನ್ನು ಹೆಣೆಯುತ್ತದೆ. ಇಲ್ಲಿ ಕಲ್ಪನೆ, ಚಿಂತನೆ ಎರಡೂ ಇದೆ. ಕಾದಂಬರಿಯು ರಹಸ್ಯವಾಗಿ ನಡೆಯುವ ಅಪರಾಧ ಪ್ರಕರಣಗಳನ್ನು ಒಳಗೊಂಡಿದೆ. ಹಳೆಯ ಕಡತ, ನಕ್ಷೆ, ಗುಡ್ಡದಲ್ಲಿರುವ ಕೆಂಪು ರತ್ನಗಳ ಸ್ಥಳದ ಸುಳಿವು ಮತ್ತು ದರೋಡೆ, ಕಳ್ಳತನ ಇದರ ಪ್ರಮುಖ ವಸ್ತುಗಳಾಗಿವೆ. ಇದು ಕೇವಲ ಥ್ರಿಲ್ಲರ್ ಆಗಿರದೆ ಸಹ್ಯಾದ್ರಿಯ ಕಾಡುಗಳ ತಪ್ಪಲಿನಲ್ಲಿ ನಡೆಯುತ್ತಿರುವ ವಾಸ್ತವದ ಸಾಮಾಜಿಕ ಕಾದಂಬರಿಯಾಗಿದೆ. ಇಂದು ಕಾಡುಗಳು ಬಾಗಿಲು ತೆರೆದಿಟ್ಟ ಖಜಾನೆಗಳಾಗಿ ಬದಲಾಗಿರುವುದನ್ನು ಚಿತ್ರಿಸುತ್ತದೆ. ಕೃತಿಯು ಮಲೆನಾಡಿನಲ್ಲಿ ನಡೆಯುತ್ತಿರುವ ಅರಣ್ಯ ನಾಶದ ಬಗ್ಗೆ ಬೆಳಕು ಚೆಲ್ಲುತ್ತದೆ. ಕಳ್ಳ ಸಾಗಣೆ ಮಾಡುವ ಖದೀಮರು ಹೇಗೆ ಪ್ರಕೃತಿ ಸಂಪತ್ತನ್ನು ಲೂಟಿ ಮಾಡುತ್ತಿದ್ದಾರೆ ಮತ್ತು ನಾಶವಾಗುತ್ತಿರುವ ಕಾಡಿನ ಬಗ್ಗೆ ವಿವರಿಸುತ್ತದೆ. ಕಾಡಿನಿಂದ ಉತ್ಪತ್ತಿಯಾಗುತ್ತಿರುವ ಕಾಳಧನವು ನಮ್ಮ ದೇಶದ ಅತ್ಯುನ್ನತ ರಾಜಕೀಯವನ್ನೂ ಸಹ ನಿಯಂತ್ರಿಸುತ್ತಿದೆ ಎಂದು ಕಾದಂಬರಿ ಸೂಚಿಸುತ್ತದೆ. ಭೂಗತ ಜಗತ್ತಿನ ಅಸ್ತಿತ್ವವು ಕೊಲೆ ಮಾಡುವುದು ಅಥವಾ ಕೊಲೆಯಾಗುವುದು ಇವೆರಡರ ನಡುವೆಯೇ ಇದೆ. ಕೃತಿಯು ಸಂಪೂರ್ಣವಾಗಿ ಜನಸಾಮಾನ್ಯರ ಆಡುಭಾಷೆಯಲ್ಲಿ ಬರೆಯಲ್ಪಟ್ಟಿದ್ದು, ನಿರೂಪಣೆಯ ಶೈಲಿಯು ಬಹಳ ರೋಚಕ ಮತ್ತು ವೇಗವಾಗಿದೆ. ಓದುಗರಿಗೆ ಇದು ಸಿನಿಮಾ ನೋಡಿದ ಅನುಭವವನ್ನು ಖಂಡಿತವಾಗಿಯೂ ನೀಡುತ್ತದೆ. ಕಾದಂಬರಿಯು ಗಂಭೀರ ವಿಷಯಗಳನ್ನು ಹಾಸ್ಯ ಮತ್ತು ವಿನೋದದ ಮೂಲಕ ನಿರೂಪಿಸುತ್ತದೆ. ಇದು ಸಸ್ಪೆನ್ಸ್ ಥ್ರಿಲ್ಲರ್ ಆಗಿದ್ದರೂ ಜಾಗತಿಕ ಆರ್ಥಿಕತೆ ಮತ್ತು ತತ್ವಶಾಸ್ತ್ರದ ಪ್ರಭಾವವನ್ನು ಸಾಮಾನ್ಯ ಜನರ ಮೇಲೆ ವಿಶ್ಲೇಷಣೆ ಮಾಡಲು ಪ್ರಚೋದಿಸುತ್ತದೆ. ಕಥೆಯ ಗುರಿ ಸುರೇಶ ಮತ್ತು ಗೌರಿಯರ ಸಾಹಸವು ಕೊನೆಗೆ ಜೀವ ಉಳಿಸಿಕೊಳ್ಳುವುದೇ ಆಗಿದೆ. ಕಾದಂಬರಿಯು ಜೀವನವನ್ನು ಎದುರಿಸಲು ಆಶಾವಾದ, ನಿರಾಶಾವಾದ ಇವುಗಳೆಲ್ಲವನ್ನು ಮೀರಿದ ಗಂಭೀರ ಎದೆಗಾರಿಕೆಯನ್ನು ತೋರಿಸಿಕೊಡುತ್ತದೆ. ಈ ಎಲ್ಲ ಕಾರಣಕ್ಕಾಗಿ ಸಿನಿಮಾ ನೋಡುವ ಕುತೂಹಲ ನಮಗೆಲ್ಲರಿಗೂ ಹೆಚ್ಚಾಗುತ್ತಿದೆ.